ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದವರಿಗೆ ಚೆಕ್ಮೇಟ್ ನೀಡಲಾಗಿದೆ. ಡಿಕೆಶಿಗೆ ಶಾಸಕ ನರೇಂದ್ರ ಸ್ವಾಮಿ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಸಿಎಂ ಆಗಿ ಪಕ್ಷ ಆಯ್ಕೆ ಮಾಡಿಲ್ಲ, ಶಾಸಕರ ಅಭಿಪ್ರಾಯ ಸಂಗ್ರಹಿಸಿ ಸಿಎಂ ಮಾಡಿದ್ದಾರೆ. ನಮ್ಮ ಪಕ್ಷ ಶಾಸಕರ ಅಭಿಪ್ರಾಯಕ್ಕೆ ಬದ್ಧವಾಗಿದೆ ಅಂತ ನರೇಂದ್ರ ಸ್ವಾಮಿ ಅವರು ಮಾತನಾಡಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲೂ ಕೂಡ ವೋಟಿಂಗ್ ಮಾಡಿ ಸಿಎಂ ಮಾಡಲಾಯಿತು. ಯಾರನ್ನೋ ಓಲೈಸೋದಕ್ಕೆ ಸಿಎಂ ಬದಲಾವಣೆ ಅನ್ನಬಾರದು. ಮೊದಲ ಬಾರಿ ಆಯ್ಕೆ ಆಗಿರುವ ಶಾಸಕರು ಹಾರಾಡ್ತಿದ್ದಾರೆ. ಮಂಡ್ಯದಲ್ಲಿ ವಾಗ್ದಾಳಿ ನಡೆಸಿದ್ದಾರೆ ಶಾಸಕ ನರೇಂದ್ರ ಸ್ವಾಮಿ. ಅಲ್ಲಿಗೆ ಬಹಳ ಸ್ಪಷ್ಟ, ಸಿಎಂ ಗಾದಿ ಮೇಲೆ ಕಣ್ಣಿಟ್ಟಿದ್ದವರಿಗೆ ಅಂದ್ರೆ ಸ್ವತಃ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರಿಗೆ ಆ ಮೂಲಕ ಶಾಸಕ ನರೇಂದ್ರ ಸ್ವಾಮಿ ಟಾಂಗ್ ಕೊಟ್ಟಿದ್ದಾರೆ.
ಮಾತಾಡೋದು. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಬೇಕಾದಾಗ ನೇರವಾಗಿ ಪಕ್ಷ ತೀರ್ಮಾನ ತಗೊಳ್ಳಿಲ್ಲ. ಶಾಸಕರ ಅಭಿಪ್ರಾಯವನ್ನು ಸಂಗ್ರಹಿಸಿ ಬಹುಮತದ ನಿರ್ಣಯವನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು ಎರಡು ಬಾರಿ ನಾನು ನೋಡಿದ್ದೇನೆ. ಎರಡು ಸಾವಿರದ ಹದಿಮೂರರಲ್ಲೂ ವೋಟಿಂಗೇ ನಡೀತು ನಮ್ಮ ಇಂಟರ್ನಲ್ಲಿ, ಇಂಟರ್ನಲ್ ಡೆಮಾಕ್ರಸಿ. ಈಗಲೂ ಇಂಟರ್ನಲ್ ಡೆಮಾಕ್ರಸಿಗೆ ನಮ್ಮ ಪಕ್ಷ ಬದ್ಧವಾಗಿದೆ. ಹಾಗಂದಾಕ್ಷಣಕ್ಕೆ ಇನ್ನಿತರರಿಗೆ ಅವಕಾಶ ಇಲ್ಲ ಅನ್ನೋಂಥ ಪ್ರಶ್ನೆಯೂ ಇಲ್ಲ. ಸಮಯ, ಸಂದರ್ಭ, ನಾಯಕತ್ವ ಮತ್ತು ಪಕ್ಷದ ಭವಿಷ್ಯತ್ತಿನ ದೃಷ್ಟಿನಲ್ಲಿ ತೀರ್ಮಾನ ಕೈಗೊಳ್ಳೋ ವಿಚಾರ ಹೊರತು ಯಾರೋ ಓಲೈಕೆಗೋಸ್ಕರ ಮಾತಾಡೋದು, ಹೊಗಳಿಕೆಗೋಸ್ಕರ ಮಾತಾಡ್ತಕ್ಕಂಥದ್ದು ಅಥವಾ ಪಕ್ಷಕ್ಕೆ ಧಕ್ಕೆ ಉಂಟು ಮಾಡಬೇಕು ಅಂತ ಮಾತಾಡೋದು ಸಮಂಜಸ ಅಲ್ಲ. ಕೆಲವು ಶಾಸಕರು ಮೊದಲನೇ ಬಾರಿ ಬಂದವರು ಭಾಳ ಹರಡ್ತಾ ಇದ್ದಾರೆ, ಸಮಂಜಸ ಅಲ್ಲ. ಕುಳಿತುಕೊಳ್ಳೋಣ, ಪಕ್ಷದೊಳಗೆ ಕೂತ್ಕೊಳ್ಳೋಣ. ಸ್ಪಷ್ಟವಾಗಿ ಹೇಳ್ತೀನಿ, ಈಗ ಮಂಡ್ಯದಲ್ಲಿ ಅತಿ ಹೆಚ್ಚು ಕಾಲ ಇವತ್ತಿನ ಜನಪ್ರತಿನಿಧಿಗಳಲ್ಲಿ ಕಂಗ್ರೆ ಕಾಂಗ್ರೆಸ್ ಕಟ್ದವನು ನಾನೇ. ನನ್ಗೆ ಅನ್ಯಾಯ ಆಯ್ತು ಅಂತ ಬೀದಿಲಿ ಮಾತಾಡೋಕ್ಕಾಗತ್ತಾ? ನನ್ನ ಬೇಡಿಕೆ ಅಂದರೆ ಪಕ್ಷದೊಳಗೆ. ಈಗ ಬೇರೆ ಸಚಿವರಿಗಿನ್ನ ಯೋಗ್ಯತೆ, ಅರ್ಹತೆ, ಸೀನಿಯಾರಿಟಿ ನನಗೂ ಇದೆ, ನನಗಾಗಿಲ್ಲ. ಪಕ್ಷದ ತೀರ್ಮಾನನ ತಲೆಬಾಗಿ ಒಪ್ಕೊಂಡಿದ್ದೀವಿ, ಇರಲಿ ಅದು ನಮ್ಮ ನಾಯ.
ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಕುರ್ಚಿ ಕದನ ನಡೆಯುತ್ತಲೇ ಇದೆ. ಸಿಎಂ ಡಿಸಿಎಂ ಬಳಿಕ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಕೂಗು ಕೈ ಅಂಗಳ ತಲುಪಿಯಾಗಿದೆ. ಇದರ ಬೆನ್ನಲ್ಲೇ ಡಿಕೆ ಶಿವಕುಮಾರ್ ಪದಾಧಿಕಾರಿಗಳ ಸಭೆ ನಡೆಸಿ ಆ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಸಿಎಂ ಡಿಸಿಎಂ ಬಳಿಕ ಕೆಪಿಸಿಸಿ ಪಟ್ಟಕ್ಕೆ ಚಟಾಪಟಿ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬಿಡಲ್ಲ ಅಂದ್ರ ಡಿಕೆಶಿ. ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ಜೋರಾಗಿದೆ. ಸಿಎಂ ಡಿಸಿಎಂ ಬಳಿಕ ಇದೀಗ ಕೆಪಿಸಿಸಿ ಸ್ಥಾನಕ್ಕೂ ಜಟಾಪಟಿ ಜೋರಾಗಿದೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಕಾಂಗ್ರೆಸ್ ಹೈಕಮಾಂಡ್ ಒಲವು ತೋರಿಸಿರೋ ಬೆನ್ನಲ್ಲೇ ಆಪ್ತರಿಗೆ ಅಧ್ಯಕ್ಷ ಸ್ಥಾನ ಕೊಡಿಸೋಕೆ ಸಿಎಂ ಪ್ಲಾನ್ ಮಾಡ್ತಿದ್ದಾರಂತೆ. ಇತ್ತ ಡಿಕೆ ಶಿವಕುಮಾರ್ ಕೂಡ ಪದಾಧಿಕಾರಿಗಳ ಸಭೆ ನಡೆಸಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ.
ಡಿಸಿಎಂ ಡಿಕೆ ಶಿವಕುಮಾರ್ ಪದಾಧಿಕಾರಿಗಳ ಸಭೆ ನಡೆಸಿದ್ರು. ರೆಬಲ್ ಶಾಸಕರಿಗೆ ಡಿಕೆಶಿ ಓಪನ್ ಆಗಿ ವಾರ್ನ್ ಮಾಡಿದ್ದಾರೆ. ಪಕ್ಷ ಬಲಪಡಿಸುವ ನಿಟ್ಟಿನಲ್ಲಿ ಪದಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದು ಹೊಸ ಟಾಸ್ಕ್ ನೀಡಲಾಗಿದೆ. ವಾರಕ್ಕೆ ಎರಡ್ ಮೂರು ಬಾರಿಯಾದರೂ ಕ್ಷೇತ್ರಗಳಿಗೆ ಹೋಗಬೇಕು ಅಂತ ಡಿಕೆಶಿ ಖಡಕ್ ಸಂದೇಶ ಕೊಟ್ಟಿದ್ದಾರೆ.
ಪ್ರತಿ ವಾರಕ್ಕೆ ಅಟ್ಲೀಸ್ಟ್ ಎರಡು ಮೂರು ದಿನ ಆದರೂ ಕೂಡ ನೀವು ಆ ಕ್ಷೇತ್ರಗಳಲ್ಲಿ ಹೋಗಿ ಡಿವೋಟ್ ಮಾಡಬೇಕು. ಇದನ್ನು ಕೇಡರ್ ಬೇಸ್ ಪಾರ್ಟಿಯಾಗಿ ಪರಿವರ್ತನೆ ಆಗಬೇಕು. ಕಾಂಗ್ರೆಸ್ ಕುಟುಂಬ ಅಂತ ಹೇಳಿ ಒಂದು ಹೊಸ ಪ್ರತಿಯೊಂದು ಬೂತ್ನಲ್ಲೂ ಒಂದು ಕುಟುಂಬ ಅಂಥೇಳಿ ಒಂದು ರಚನೆ ಮಾಡಬೇಕು ಅಂಥೇಳಿ ಅವ್ರಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದೇವೆ.
ಇನ್ನು ಡಿಕೆಶಿ ಪರ ಆರ್ ವಿ ದೇಶಪಾಂಡೆ ಬ್ಯಾಟ್ ಬೀಸಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಕೆಶಿ ಅವರೇ ಮುಂದುವರಿಬೇಕು, ಇದರ ಬಗ್ಗೆ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳಲಿದೆ ಅಂತ ಹೇಳಿದ್ರು.
ಅಲ್ಟಿಮೇಟ್ಲಿ ಪಕ್ಷ ನಿರ್ಣಯ ಮಾಡ್ತದೆ, ಹೈಕಮಾಂಡ್ ಮಾಡ್ತದೆ, ಎಲ್ಲರೂ ಅಭಿಪ್ರಾಯ ತೊಗೊಳ್ತಾರೆ, ಎಲ್ಲರ ಅಭಿಪ್ರಾಯ ತೊಗೊಂಡೆ ನಿರ್ಣಯ ಮಾಡ್ತಾರೆ. ಹಾಗೆ ಅದಕ್ಕೆ ನಾವು ಒಪ್ಕೊಳ್ಬೇಕು, ಶಿಸ್ತಿಂದ ಹೋಗಬೇಕು, ಅವರು ಮುಂದುವರಿಬೇಕು. ಅವರೇನ ರಾಜೀನಾಮೆ ಕೊಟ್ಟರೆ ಬೇರೆ ಬದಲಾವಣೆ ಬರ್ಬೋದು ವಿನಃ ಅವ್ರ ರಾಜೀನಾಮೆ ಯಾರು ಕೇಳ್ತಾ ಇಲ್ಲ, ಆ ಪ್ರಸ್ತಾವ ಯಾರು ಮುಂದಿಲ್ಲ.
ಒಟ್ನಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಸಿದ್ದು ಬಣ ಕಣ್ಣಿಟ್ಟಿದ್ರೆ, ಇತ್ತ ಡಿಕೆ ಶಿವಕುಮಾರ್ ಪದಾಧಿಕಾರಿಗಳ ಸಭೆ ನಡೆಸೋ ಮೂಲಕ ಡಿಸಿಎಂ ಪಟ್ಟ ತಂದೆ ಅಂತ ಪರೋಕ್ಷವಾಗಿ ಟಾಂಗ್ ಕೊಟ್ಟಂತಿದೆ. Bureau report, Republic Kannada.
Channapatna ಉಪಚುನಾವಣೆಯ ಕದನ ಈ ಬಾರಿ D C M D K Shivakumar versus ಕೇಂದ್ರ ಸಚಿವ ಕುಮಾರಸ್ವಾಮಿ ಅನ್ನುವಂಥ ಪರಿಸ್ಥಿತಿ ಕ್ರಿಯೇಟ್ ಆಗ್ಬಿಟ್ಟಿದೆ. ಚನ್ನಪಟ್ಟಣದ ಮೇಲೆ ಕಣ್ಣಿಟ್ಟಿರೋ ಡಿಸಿಎಂ ಡಿಕೆ ಶಿವಕುಮಾರ್ ಅದೇ ಕ್ಷೇತ್ರದಲ್ಲಿ ಈಗ ಫುಲ್ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಏನೆಲ್ಲ ಪ್ಲಾನ್ ಮಾಡಿದ್ದಾರೆ ಅನ್ನೋದರ ಕುರಿತು ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಚನ್ನಪಟ್ಟಣದಲ್ಲಿ D C M full active. Ramanagara clean ಸ್ವೀಪ್ಗೆ D K Shi sketch. Channapatna by election ಅನ್ನ ಡಿಕೆಶಿ ಸೀರಿಯಸ್ ಆಗಿ ತೆಗೆದುಕೊಂಡಂತೆ ಕಂಡು ಬರ್ತಾ ಇದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಆರನೇ ಬಾರಿ ಜಿಲ್ಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಜಿಲ್ಲೆಯಲ್ಲಿ ಮೂರು ದಿನಗಳ ಪ್ಲಾನ್ ರೂಪಿಸಿದ್ದಾರೆ. ಹೌದು, ರಾಮನಗರ ಜಿಲ್ಲೆ ಕ್ಲೀನ್ ಸ್ವೀಪ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ಲಾನ್ ಮಾಡಿದ್ದಾರೆ. ಚನ್ನಪಟ್ಟಣ ಕ್ಷೇತ್ರದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲಿಸಲು ಡಿಕೆಶಿ ತಂತ್ರಗಾರಿಕೆ ಹೆಣೆದಿದ್ದಾರೆ. ವಿಧಾನಸಭಾ ಕ್ಷೇತ್ರದಲ್ಲಿ ನಿರಂತರ ಜನಸ್ಪಂದನ ಕಾರ್ಯಕ್ರಮದ ಮೂಲಕ ಮತದಾರರಿಗೆ ಹತ್ತಿರವಾಗಲು ಡಿಕೆಶಿ ಪ್ಲಾನ್ ಮಾಡ್ತಿದ್ದಾರೆ.
ಈ ಮಧ್ಯೆ ಎಚ್ಡಿಕೆ ಬಗ್ಗೆ ಉಲ್ಲೇಖಿಸಿರುವ ಡಿಕೆ ಶಿವಕುಮಾರ್, ಕ್ಷೇತ್ರಕ್ಕೆ ಯಾವುದೇ ಕೈಗಾರಿಕೆ ತಂದ್ರೂ ಪೂರ್ಣ ಸಹಕಾರ ಕೊಡ್ತೀನಿ, ತಾಲೂಕಿಗೆ ಕೈಗಾರಿಕೆಗಳನ್ನ ತಂದು ಉದ್ಯೋಗ ಸೃಷ್ಟಿ ಮಾಡಲಿ ಅಂತಂದ್ರು.
ಅವ್ರಿಗೆ ಪಾಪ ಅವಕಾಶ ಸಿಕ್ಕಿದೆಯಲ್ಲ, ಅವ್ರು ಏನೇನು ಮಾಡ್ತಾರೋ ಅದಕ್ಕೆ ನಮ್ದೆಲ್ಲ ಸಹಕಾರ ಇರ್ತದೆ. ಮೊದಲು ಮಾಡಲಿ, ಉದ್ಯೋಗ ಕೊಡಿಸ್ಲಿ, ಏನು ಬೇಕಾದ್ರೂ ಇಲ್ಲಿ ತಗೊಂಡು ಬರಲಿ. ನಮ್ಮ ರಾಜ್ಯದಿಂದ ಏನು ಬೇಕೋ ಅವ್ರಿಗೆ ಸಹಕಾರ ಕೊಡಲಿಕ್ಕೆ ನಾನು ಬದ್ಧನಿದ್ದೇನೆ.
ಒಟ್ನಲ್ಲಿ ಜನಸ್ಪಂದನ ಕಾರ್ಯಕ್ರಮದ ಮೂಲಕ ಗೆಲುವಿಗೆ ಡಿಕೆಶಿ ಪ್ಲಾನ್ ಮಾಡ್ತಾ ಇದ್ದಾರೆ. ಮೂರು ದಿನ ಕ್ಷೇತ್ರದಲ್ಲಿ ರೌಂಡ್ಸ್ ಹಾಕಲಿರುವ ಡಿಸಿಎಂ ತಮ್ಮದೇ ರಾಜಕೀಯ ಲೆಕ್ಕಾಚಾರ ಹಾಕಿಕೊಳ್ತಾ ಇದ್ದಾರೆ. ಮಹದೇವಸ್ವಾಮಿ, republic Kannada, ರಾಮನಗರ.
ಕೇಸರಿ ಪಡೆಯಲ್ಲಿ ಪರಿಸ್ಥಿತಿ ಮೊದಲಿನಂತೆ ಇಲ್ವಾ? ಇಂಥದ್ದೊಂದು ಅನುಮಾನಕ್ಕೆ ಕಾರಣವಾಗಿದ್ದು ಅದೊಂದು ಪತ್ರವಷ್ಟೇ. ಹೈಕಮಾಂಡ್ ಹೊಸ್ತಿಲಿಗೆ ತಲುಪಿರೋ ಆ ಲೆಟರ್ನಲ್ಲಿ ಏನಿದೆ? ಕೇಂದ್ರ ನಾಯಕರಿಗೆ ಸುದ್ದಿ ಮುಟ್ಟಿಸಿರೋ ರಾಜ್ಯದ ನಾಯಕ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ.
ಬಿಜೆಪಿಯಲ್ಲಿ ಮತ್ತೆ ಅಲ್ಲೋಲ ಕಲ್ಲೋಲ. ಹೈಕಮಾಂಡ್ಗೆ ಡಿವಿಎಸ್ ರಹಸ್ಯ ಪತ್ರ. ಲೋಕಸಭಾ ಎಲೆಕ್ಷನ್ ಏನೋ ಮುಗೀತು, ಇದರ ಬೆನ್ನಲ್ಲೇ ಕೇಸರಿ ಪಡೆಯಲ್ಲಿ ಎಲ್ಲವೂ ಚೆನ್ನಾಗಿಲ್ಲ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ಇದರ ಮಧ್ಯೆ ಮಾಜಿ ಕೇಂದ್ರ ಸಚಿವರೊಬ್ಬರು ಹೈಕಮಾಂಡ್ಗೆ ರಹಸ್ಯ ಪತ್ರವೊಂದನ್ನ ಬರೆದಿದ್ದಾರೆ. ಹೌದು, ರಾಜ್ಯ ಬಿಜೆಪಿಯಲ್ಲಿ ವಾತಾವರಣ ಹದಗೆಟ್ಟ ಸುದ್ದಿ ಹೈಕಮಾಂಡ್ ಹೊಸ್ತಲಿಗೆ ತಲುಪಿದೆ.